ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, Amar Prasad ಅವ್ರದ್ದು ಒಂದು ಯೂಟ್ಯೂಬ್ ಚಾನೆಲ್ ಇದೆ, mastmaga dot com ಅಂತ, ಅದೆಲ್ಲರಿಗೂ ಗೊತ್ತು. ಆ ವಿಡಿಯೋದಲ್ಲಿ, ಆ ಚಾನೆಲಲ್ಲಿ ಅವರು ಎರಡು ವಿಡಿಯೋನ Sonam wanchuk ಅವ್ರ ಬಗ್ಗೆ ಹಾಕಿದ್ದಾರೆ. ಆ ವಿಡಿಯೋ ಕೆಳಗಿನ ಕಾಮೆಂಟ್ ಮತ್ತು ಕೆಲವರು ಹಾಕಿದ್ದ ಸ್ಟೋರಿ ಸ್ಟೇಟಸ್ ಹಾಗೆ ನನಗೆ ಕಳಿಸಿದ ವಿಡಿಯೋಗಳು, ಅವುಗಳನ್ನು ನೋಡಿ ಈ ವಿಡಿಯೋ ಮಾಡಬೇಕಂತ ಅನ್ನಿಸ್ತು ಅಷ್ಟೇ. ಅವಿಗೆ ಒಂಥರ ಉತ್ತರ ಅಂದ್ಕೊಳ್ಳಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ನಾನು ಇಂಥ ವಿಡಿಯೋಗಳ ಸುದ್ದಿಗಳ ಬಗ್ಗೆ ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಬಟ್ ಆದರೆ ಅವುಗಳೆಲ್ಲ ನೋಡಿದ್ಮೇಲೆ ಈ ವಿಡಿಯೋ ಮಾಡ್ಬೇಕಂತ ಅನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಘಟನೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕಲೆ ಹಾಕ್ಬಿಡೋಣ. ಅದು ಏನಂದ್ರೆ, Ladakh ನ ಜನರು ಮೊದಲನೇ ಬಾರಿಗೆ ಸೆಪ್ಟೆಂಬರ್ ಇಪ್ಪತ್ತು ಇಪ್ಪತ್ತರಲ್ಲಿ ಶಾಂತಿಯುತ ಪ್ರತಿಭಟನೆಯನ್ನ ಮಾಡ್ತಾರೆ. ಅವಾಗ ಅಮಿತ್ ಶಾ ಅವರು, ಇಲ್ಲ ನಿಮ್ಮ ಮಾತನ್ನ ನಾವು ಈಡೇರಿಸ್ತೀವಿ ಹಾಗೆ ಹೀಗೆ ಅಂದಿದ್ದಕ್ಕೆ ಅವರಲ್ಲೇ ನಿಲ್ಲಿಸ್ ಆದ್ರೂ ಕೂಡ ಅವರು ಏನು ಮಾಡದಿರುವಾಗ ಮತ್ತೆ ಅವ್ರು ಪ್ರತಿಭಟನೆ ಮಾಡ್ತಾರೆ. ಆದರೆ ಇದರಲ್ಲಿ Sonam wanchuk ಅವರು ಬಂದಿದ್ದು ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹೋರಾಟಕ್ಕೆ ಬರ್ತಾರೆ. ಅವರ ಸ್ಟ್ರೈಕ್ ನಲ್ಲಿ ಅವರು ಕೈ ಜೋಡಿಸ್ತಾರೆ. ಜೋಡಿಸಿದ ನಂತರ ಇವರು Ladakh ಡೆಲ್ಲಿವರೆಗೂ ಪಾದಯಾತ್ರೆ ಕೂಡ ಮಾಡ್ತಾರೆ. ಅವಾಗ್ಲೂ ಗೌರ್ಮೆಂಟ್ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳಲ್ಲ. ಅವರು ಉಪವಾಸ ಸತ್ಯಾಗ್ರಹಗಳು ಮಾಡ್ತಾರೆ, ಅವಾಗ್ಲೂ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾದ್ರೆ ಅಲ್ಲಿನ ಯುವಕರು ರೊಚ್ಚಿಗೆದ್ದಿದ್ದಾದ್ರು ಯಾಕೆ? ಯಾಕೆ ಅಂದ್ರೆ ಅಲ್ಲಿ ಈಗ ರೀಸೆಂಟ್ ಆಗಿ ಅವರು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಸೆಪ್ಟೆಂಬರ್ ಹತ್ತರಿಂದ ಶಾಂತಿಯುತವಾದ ಹೋರಾಟನ ಮಾಡ್ತಾರೆ. Sonam wanchuk ಅವರು ಕರೆ ಕೊಡ್ತಾರೆ. ಹಾಗಾಗಿ ಅವರು ಹೋಗಿ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಉಪವಾಸ ಸತ್ಯಾಗ್ರಹ ಮಾಡ್ತಿರ್ಬೇಕಾದ್ರೆ ಎರಡು ಜನರ ಆರೋಗ್ಯ ಸಮಸ್ಯೆ ಏರುಪೇರು ಆಗುತ್ತೆ. ಯಾಕಂದ್ರೆ ಉಪವಾಸ ಮಾಡ್ತಿರ್ತಾರಲ್ಲ, ಅವಾಗ ಆರೋಗ್ಯ ಸಮಸ್ಯೆ ಏರುಪೇರಾಗುತ್ತೆ. ಆದ್ರೂ ಕೂಡ ಅದಕ್ಕೆ ಸರ್ಕಾರ ಯಾವುದೇ ರೀತಿ ಪ್ರತಿಭ ಪ್ರತಿಕ್ರಿಯೆ ನೀಡೋದಿಲ್ಲ. ಈ ವಿಷಯಕ್ಕೆ ಅಲ್ಲಿನ ಜನರು ರೊಚ್ಚಿಗೆದ್ದು ಅಲ್ಲಿಯ ಬಿಜೆಪಿ ಕಚೇರಿ ಹತ್ರ ಹೋಗ್ತಾರೆ. ಹೋಗಿ ಕಚೇರಿನ ಸುಟ್ಟಾಕ್ತಾರೆ. ನೀವು ನೋಡಿರ್ಬೋದು ಆಮೇಲೆ ಏನೇನಾಗಿದೆ ಅಂತ. ಹಾಗೆ ಅದಕ್ಕೆ ಪೊಲೀಸರು ಪ್ರತಿಕ್ರಿಯೆ ಅನ್ನಂಗೆ ಗುಂಡನ್ನು ಹಾರಿಸ್ತಾರೆ. ಅಲ್ಲಿ ನಾಲ್ಕು ಜನ ಕೂಡ ಸಾಯ್ತಾರೆ. ಎಂಬತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳು ಕೂಡ ಆಗ್ತವೆ. ಅಲ್ಲಿನ ಜನರು ಹೇಳೋ ಪ್ರಕಾರ ಅವರು ಕಚೇರಿ ಹತ್ರ ಹೋಗಿದ ತಕ್ಷಣವೇ ಪೊಲೀಸರು ಮೊದಲು ಗುಂಡು ಹಾರಿಸಿದ್ರು, ಆಮೇಲೆ ನಾವು ರಿಯಾಕ್ಟ್ ಮಾಡಿದ್ವಿ, ಅವೆಲ್ಲ ಸುಟ್ಟಾಕಿದ್ವಿ ಅಂತ ಅವ್ರು ಹೇಳಿದ್ರು. ಅಲ್ಲಿನ ಜನರು ಹೇಳ್ತಾರೆ. ಬಟ್ ಆದ್ರೆ ರಿಯಾಲಿಟಿ ಏನಂತ ನಾವು ಕರೆಕ್ಟಾಗಿ ಗೊತ್ತಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಇಂಟರ್ನೆಟ್ ಜಾಮ್ ಆಗಿದೆ. ಅಲ್ಲಿನ ಯಾವುದೇ ರೀತಿ ವಿಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗಲ್ಲ, ಏನಾಗಲ್ಲ, ಅಲ್ಲಿ ಟವರ್ ಇಲ್ದಂಗೆ ಮಾಡಿದ್ದಾರೆ. ಇಲ್ಲಿವರೆಗೂ ಕೂಡ ಹಂಗೆ ಸಮಸ್ಯೆ ಇದೆ ಅಲ್ಲಿ. ಹಾಗೆ Sonam wanchuk ಹೇಳೋ ಪ್ರಕಾರ ಅಲ್ಲಿ ಏನಕ್ಕಪ್ಪ ಈ ರೇಂಜ್ ವೈಲೆನ್ಸ್ ಆಗಕ್ಕೆ ಕಾರಣ ಅಂದ್ರೆ ಅಲ್ಲಿನ ನಿರುದ್ಯೋಗ ಸಮಸ್ಯೆ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ ನಿರುದ್ಯೋಗ ಸಮಸ್ಯೆಯಲ್ಲಿ. ಎಷ್ಟಪ್ಪ ಅಂದ್ರೆ ಇಪ್ಪತ್ತಾರು ಪಾಯಿಂಟ್ ಐದು ಪರ್ಸೆಂಟೇಜ್ ನಿರುದ್ಯೋಗ ಸಮಸ್ಯೆ ಅಲ್ಲಿದೆ. ಇದು ನಮ್ಮ ದೇಶದ ನಿರುದ್ಯೋಗ ಸಮಸ್ಯೆಗಿಂತಲೂ ಜಾಸ್ತಿ. ಆ ವೈಲೆನ್ಸ್ಗೆ Sonam wanchuk ಅವರೇ ಕಾರಣ, ಪ್ರಚೋದನೆ ಕೊಟ್ಟಿದ್ದು ಅಂತ ಹೇಳಿ ಅರೆಸ್ಟ್ ಮಾಡಿಸಿದ್ದಾರೆ. ನಿಜ ಹೇಳ್ಬೇಕಂದ್ರೆ Sonam wanchuk ಅವರು ಗಾಂಧಿವಾದಿ. ಈ ಘಟನೆ ನಡೆದ ನಂತರ ಅವರು ಹೋರಾಟನ ಹಿಂಪಡೀತಾರೆ. ಯಾವ ರೀತಿ ಗಾಂಧೀಜಿಯವ್ರ ರೀತಿನೇ. ನನಗನ್ಸಿದ್ದೇನಪ್ಪ ಅಂದ್ರೆ, ಆಯಿತು ಅವರೇ ಕಾರಣ ಅಂತ ಅನ್ಕೊಳ್ಳೋಣ, ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಅನ್ಕೊಂಡ್ರು ಕೂಡ ಅವರನ್ನ ನಾರ್ಮಲ್ ಪೊಲೀಸ್ ರೀತಿ ಅರೆಸ್ಟ್ ಮಾಡಿಸ್ಬೋದಿತ್ತಲ್ಲ. ಎನ್ ಎಸ್ ಎ ಯೂಸ್ ಮಾಡಿದ್ ಏನಕ್ಕೆ? ಅವ್ರೇನು ಉಗ್ರವಾದಿನ ಇಲ್ಲ ದೊಡ್ಡ ಕ್ರಿಮಿನಲ್? ಈ ಆ್ಯಕ್ಟಲ್ಲಿ ಇದರ ಅಂಡರಲ್ಲಿ ಅರೆಸ್ಟ್ ಮಾಡೋದು ಉಗ್ರವಾದಿಗಳನ್ನ, ದೊಡ್ಡ ದೊಡ್ಡ ಕ್ರಿಮಿನಲ್ಗಳನ್ನ. ನನಗನ್ಸೋದು ಏನಪ್ಪಾ ಅಂದರೆ, ಎನ್ ಎಸ್ ಎ ಅಂಡರಲ್ಲಿ ಅರೆಸ್ಟ್ ಮಾಡಿಸಿದ್ರೆ ಏನು ಗೊತ್ತಾ, ಒಂದು ವರ್ಷದವರೆಗೂ ಗೌರ್ಮೆಂಟ್ ಪರ್ಮಿಷನ್ ಇದ್ರೆ ಒಂದು ವರ್ಷದವರೆಗೂ ಅವ್ರನ್ನ ಕೋರ್ಟಿಗೆ ಒಪ್ಸಂಗಿರಲ್ಲ. ಮಾಮೂಲಿ ಪೊಲೀಸ್ ಅಂಡರ್ ಅರೆಸ್ಟ್ ಮಾಡಿಸಿದ್ರೆ ಇಪ್ಪತ್ನಾಲ್ಕು ಗಂಟೆ ಒಪ್ಪಿಸ್ಬೇಕಲ್ವಾ, ಹಾಗಾಗಿ ಅದರ ಅಂಡರಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿಸಿದ್ದಾರೆ ಅಂತ ಅನ್ಸುತ್ತೆ. ಈಗ ಈ ವಿಡಿಯೋ ಮೇನ್ ವಿಷಯಕ್ಕೆ ಬರೋಣ. Sonam ವಾಂಗ್ಚುಕ್ ಒಳ್ಳೆಯವರ, ಕೆಟ್ಟವರ, ಇಲ್ಲ ಉಗ್ರವಾದಿನ ಅಂತ. ಅದಕ್ಕೂ ಮುಂಚೆ ಒಂದು ಸಣ್ಣ ಕ್ಲಾರಿಟಿ ಕೊಟ್ಬಿಡ್ತೀನಿ. ಅವರು ಮಾಡ್ತಿರುವಂತಹ ನಾಲ್ಕು ಡಿಮ್ಯಾಂಡ್ಗಳನ್ನ ಗೌರ್ಮೆಂಟ್ ಅವರು ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದೆ ಅವ್ರಿಗೆ ಕೊಡ್ಬೋದು. ಅದಕ್ಕೆ ಕಾನೂನು ಪ್ರಕಾರ ಕೂಡ ಅಧಿಕಾರ ಇದೆ. ಹಾಗಾದ್ರೆ ಗೌರ್ಮೆಂಟ್ ಯಾಕೆ ಕೊಡ್ತಿಲ್ಲ? ಯಾಕೆ ಕೊಡ್ತಿಲ್ಲ ಅಂದ್ರೆ, ಅಕಸ್ಮಾತ್ ಸಿಕ್ಸ್ ಶೆಡ್ಯೂಲಲ್ಲಿ ಕೊಟ್ಬಿಟ್ರೆ ಅಲ್ಲಿ ಯಾವುದೇ ರೀತಿ ಅಂಬಾನಿ ಅಥವಾ ಅದಾನಿಗೆ ಅಲ್ಲಿ ಕಾರ್ಖಾನೆಗಳು ಹಾಕೋಕ್ಕಾಗಲ್ಲ, ಅಲ್ಲಿನ ಪರಿಸರ ಹಾಳು ಮಾಡೋಕ್ಕಾಗಲ್ಲ, ಅಲ್ಲಿ ಅಗದ್ಬಿಟ್ಟು ರೇರ್ ಅರ್ತ್ ಮಿನರಲ್ಸ್ ತೆಗಿಯೋಕ್ಕಾಗಲ್ಲ. ಇದು ನನಗನ್ಸಿದ್ದು. ನಿಮಗೇನು ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ. ಏನಂದ್ರೆ ಅವ್ರು ಕೇಳ್ತಿರೋ ಡಿಮ್ಯಾಂಡನ್ನು ಗೌರ್ಮೆಂಟ್ ಕೊಡೋಕ್ಕೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಸಂವಿಧಾನ ಪ್ರಕಾರ ಅವ್ರನ್ನ ಅವ್ರು ಕೊಡ್ಬೋದು. ಸಿಕ್ಸ್ ಶೆಡ್ಯೂಲ್ ಕೊಟ್ರೆ ಅವರ ಲ್ಯಾಂಡ್ನ ಅವರು ರಕ್ಷಣೆ ಮಾಡ್ಕೋತಾರೆ, ಅವ್ರ ಸಂಸ್ಕೃತಿ ರಕ್ಷಣೆ ಮಾಡ್ಕೋತಾರೆ. ಅಲ್ಲಿ ಸಿಕ್ಸ್ ಶೆಡ್ಯೂಲ್ ಕೊಟ್ರೆ ಯಾರು ಕೂಡ ಹೋಗ್ಬಿಟ್ಟು ಅಲ್ಲಿ ಗಣಿಗಾರಿಕೆ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಅವ್ರು ಅದನ್ನು ಕೇಳ್ತಿದ್ದಾರೆ. ಇವಾಗ ಆ ವಿಡಿಯೋ ಕೆಳಗೆ ಇದ್ದಂತಹ ಕಾಮೆಂಟ್ ವಿಷಯಕ್ಕೆ ಬಂದ್ಬಿಡೋಣ. ನಾನು ಒಟ್ಟಿಗೆ ಎಲ್ಲ ಕಾಮೆಂಟ್ಗಳನ್ನ ಹಾಕ್ತೀನಿ, ಯಾರಿಗೆ ಬೇಕೋ ಅವರು ಪಾಸ್ ಮಾಡಿ ಓದ್ಕೋಬೋದು. ನಾನು ಒಂದೊಂದಕ್ಕೆ ರಿಪ್ಲೈ ಕೊಡೋಕೆ ಹೋಗಲ್ಲ, ಎಲ್ಲವನ್ನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಯಾರಿಗಾದ್ರೂ ಡೌಟ್ ಇದ್ರೆ ನೋಡ್ಕೊಳ್ಳಿ. ನಾನು ಡೈರೆಕ್ಟಾಗಿ ಅದಕ್ಕೆ ಉತ್ತರನ ಕೊಡ್ಕೊತ ಹೋಗ್ತೀನಿ. ಮೊದಲನೇದಾಗಿ ಎಲ್ಲರೂ ಹೇಳ್ತಿರೋದು ಇವರು ಚೀನಾನ ಬೆಂಬಲ ಮಾಡ್ತಾರೆ, ಚೀನಿ ಏಜೆಂಟು ಅಂತ. ಅಲ್ಲ ರೀ, ಸ್ವಲ್ಪ ತಲೆ ಇದ್ರೆ ಯೋಚನೆ ಮಾಡಿ. ಇವರು ನಿಜವಾಗ್ಲೂ ಚೀನಾದ ಏಜೆಂಟೇ ಆಗಿದ್ದಿದ್ರೆ ಚೀನಾದ ವಿರುದ್ಧ ಯಾಕ್ರಿ ಧ್ವನಿ ಎತ್ತುತ್ತಿದ್ರು? ಬೈಕಾಟ್ ಚೀನಿ ಪ್ರಾಡಕ್ಟ್ನ ಫಸ್ಟ್ ತಂದಿದ್ದೇ ಇವರು. ಒಂದು ಟ್ವೀಟ್ ಕೂಡ ಮಾಡಿದ್ದಾರೆ, ಟ್ವೀಟ್ ಇದನ್ನು ಹಾಕ್ತೀನಿ ನೋಡಿ. ಬೈಕಾಟ್ ಚೀನಿ ಪ್ರಾಡಕ್ಟ್ನ ಅದಾದ್ಮೇಲೆ ಗೋರ್ಮೆಂಟ್ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳುತ್ತೆ, ಬೈಕಾಟ್ ಚೀನಾ ಪ್ರಾಡಕ್ಟು ಅಂತ ಫಸ್ಟ್ ಹೇಳಿದ್ದು ಇವರು, ಆಮೇಲೆ ಗೋರ್ಮೆಂಟ್ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳುತ್ತೆ. ಇದಷ್ಟೇ ಅಲ್ಲ, ಅಕ್ಸೈ ಚೀನಲ್ಲಿ ಅಂದರೆ ಚೀನಾ ಆಕ್ಯುಪೈಡ್ ಮಾಡ್ಕೊಂಡಿರೋ ಪ್ರದೇಶದಲ್ಲಿ ಚೀನಾದ ಸೇನೆ ತುಂಬ ಒಳಗಡೆ ಬಂದಿದೆ ಅಂತ ಫಸ್ಟು ಅದ್ರ ವಿರುದ್ಧ ಧ್ವನಿ ಎತ್ತಿದ್ದ ವ್ಯಕ್ತಿ ಕೂಡ ಇವರು. ಅಲ್ಲಿ ಹೋಗ್ಬಿಟ್ಟು ಅದನ್ನು ಎಷ್ಟು ಒಳಗೆ ಬಂದಿದ್ದಾರೆ ತೋರಿಸ್ತೀವಿ ಅಂತ ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿದ್ರೆಲ್ಲ ವಿಡಿಯೋ ಮಾಡಿ ಹಾಕಿದ್ರು ಅವಾಗಲೇ. ಅದನ್ನ ನಿಮಗೆಲ್ಲ ತೋರಿಸ್ತೀನಿ ಅಂತ ಹೊರಟಾಗ ಅಲ್ಲಿ ಕರ್ಫ್ಯೂ ಹಾಕ್ಬಿಟ್ಟು ಅವ್ರನ್ನ ನಿಲ್ಸಿದ್ರು. ಇವರು ಚೀನಾ ಏಜೆಂಟ್ ಆಗಿದ್ರೆ ಇಷ್ಟೆಲ್ಲ ಯಾಕೆ ಮಾಡ್ತಿದ್ರು? ಚೀನಾದ ವಿರುದ್ಧ ಯಾಕೆ ಧ್ವನಿ ಎತ್ತಿದ್ರು? ಯಾಕೆ ಅವ್ರ ವಿರುದ್ಧ ನಿಂತ್ಕೋತಿದ್ರು? ತಲೆನೇ ಇಲ್ದಂಗೆ ಮಾತಾಡ್ತೀರಾ. ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಅತಿ ಹೆಚ್ಚು ಜನ ಹೇಳಿರೋದು ದೇಶದ ಭದ್ರತೆಗೆ ಅಪಾಯ, ಕೇಂದ್ರ ಪ್ರದೇಶವಾಗಿರೋದೇ ಉತ್ತಮ, ರಾಜ್ಯದ ಸ್ಥಾನಮಾನನ ಕೊಡಬಾರ್ದು ಅಂತ. ಸರಿ, ಅದನ್ನ ಕೇಂದ್ರಾಡಳಿತ ಪ್ರದೇಶವಾಗಿ ಇಟ್ಕೊಳ್ಳಿ, ಅಲ್ಲಿ ರಾಜ್ಯ ಸ್ಥಾನಮಾನ ಕೊಡ್ಬೋದಲ್ವಾ? ಅಂದ್ರೆ ಎಕ್ಸಾಂಪಲ್ ಡೆಲ್ಲಿ ಇರೋ ಹಾಗೆ. ಡೆಲ್ಲಿ ನೋಡಿ, ಅದೊಂದು ಕೇಂದ್ರಾಡಳಿತ ಪ್ರದೇಶ, ಅಲ್ಲಿ ರಾಜ್ಯ ಸರ್ಕಾರನೂ ಇದೆ. ರಾಜ್ಯ ಸರ್ಕಾರ ಇದೆ ಅಂದ ತಕ್ಷಣ ಅಲ್ಲಿ ಜಾಸ್ತಿ ಪವರ್ ಏನು ರಾಜ್ಯ ಸರ್ಕಾರ ಹತ್ರ ಇಲ್ಲ. ಎಕ್ಸಾಂಪಲ್ ಪೊಲೀಸ್ ಪವರ್ ರಾಜ್ಯ ಸರ್ಕಾರ ಹತ್ರ ಇಲ್ಲ, ಅದೆಲ್ಲ ಕೇಂದ್ರ ಸರ್ಕಾರದ ಹತ್ರ ಇದೆ. ಅದೇ ರೀತಿ ಅದಕ್ಕೊಂದು ಹೆಸರಿಗೆ ಮಾತ್ರ ರಾಜ್ಯ ಸ್ಥಾನಮಾನ ಕೊಟ್ಬಿಟ್ಟು ಹೆಚ್ಚಿನ ಅಧಿಕಾರನ ಕೇಂದ್ರ ಸರ್ಕಾರ ಇಟ್ಕೋಬೋದಲ್ವಾ, ಡೆಲ್ಲಿಲಿ ಇಟ್ಕೊಂಡಿರೋಂಗೆ. ಇನ್ನೊಂದು ಗಡಿ ಪ್ರದೇಶ, ಹಾಗಾಗಿ ರಾಜ್ಯದ ಸ್ಥಾನಮಾನ ಕೊಡಬಾರ್ದು. ಹಾಗಾದ್ರೆ ಗಡಿಲಿರೋ ಎಷ್ಟು ರಾಜ್ಯಗಳಿಗೆ ರಾಜ್ಯ ಸ್ಥಾನಮಾನಗಳು ಕೊಟ್ಟಿಲ್ಲ? ಹಾಗಾದ್ರೆ ನಿಮ್ಮ ಪ್ರಕಾರ ಗಡಿಲಿರುವ ಎಲ್ಲಾ ರಾಜ್ಯಗಳು ಕೇಂದ್ರಾಡಳಿತ ಪ್ರದೇಶಗಳಾಗಿದಾವ? ಆ ರಾಜ್ಯ ಸರ್ಕಾರಗಳೇ ಇಲ್ವಾ? ಇಲ್ಲಿ ಇನ್ನೊಬ್ಬ ಹಾಕಿದ್ದ, ಸಿಕ್ಸ್ ಶೆಡ್ಯೂಲ್ನ Ladakh ಗೆ Ladakh ನ ಸಿಕ್ಸ್ ಶೆಡ್ಯೂಲ್ಗೆ ಸೇರ್ಸಿದ್ರೆ ನಾವು ಕರ್ನಾಟಕದನ್ನು ಸೇರಿಸಿ ಅಂತ ಕೇಳ್ತೇವೆ, ಈ ರೀತಿ ಎಲ್ಲಾ ರಾಜ್ಯಗಳು ಕೇಳ್ತವೆ, ಆಗ ಕೊಡಬಾರ್ದು ಅಂತ ಒಬ್ಬ ಹಾಕಿದ್ದ. ಇದಕ್ಕೆ ಅಲ್ಲ, ಸಿಕ್ಸ್ ಶೆಡ್ಯೂಲ್ ಅನ್ನೋದು ಒಂದು ಬುಡಕಟ್ಟು ಜನಾಂಗದವರಿಗೆ ರಕ್ಷಣೆಗಂತ ಕೊಡುವಂತ ಶೆಡ್ಯೂಲ್ ಅದು. ನಿಮ್ಗೆ ಎಲ್ಲಾ ರಾಜ್ಯಗಳು ಕೇಳ್ತಂದ್ರೆ ಹೆಂಗ್ ಯೋಚನೆ ಮಾಡ್ತೀರಿ ಸ್ವಾಮಿ? ನೀವು ಕೇಳ್ಬೋದು, ಯಾವಾಗ ಕೇಳಿ? ನಿಮ್ಮ ರಾಜ್ಯದಲ್ಲಿ ಅರವತ್ತು ಪರ್ಸೆಂಟ್ ಜಾಸ್ತಿ ಪಾಪ್ಯುಲೇಷನ್ ಏನಾದ್ರು ಬುಡಕಟ್ಟು ಜನಾಂಗದವ್ರು ಇದ್ರೆ ಡೆಫಿನೆಟ್ಲಿ ಕೇಳಿ, ಯಾಕೆ ಕೊಡಲ್ಲ? Ladakh ಅವ್ರು ಕೇಳ್ತಿರೋ ಕಾರಣ ಏನು? ಅಲ್ಲಿ ಬರೀ ಅರವತ್ತು ಪರ್ಸೆಂಟ್ ಮೇಲಿದ್ರೆ ಕೊಡ್ಬೋದು, ಕೆಲವು ಕಡೆ ಐವತ್ತು ಪರ್ಸೆಂಟ್ಗೂ ಕೊಡ್ತಾರೆ. ಆದ್ರೆ ಅರವತ್ತು ಪರ್ಸೆಂಟ್ ಮೇಲಿದ್ರೆ ಕೊಡ್ಬೋದಲ್ವಾ? ಇಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನ ಬುಡಕಟ್ಟು ಬುಡಕಟ್ಟು ಜನಾಂಗದವ್ರು ಇದ್ದಾರೆ, ಹಂಗಾಗಿ ಅವ್ರಿಗೆ ಕೊಡೋದ್ರಲ್ಲಿ ಏನ್ ತಪ್ಪು? ತೊಂಬತ್ತೈದು ಪರ್ಸೆಂಟ್ ಸಂವಿಧಾನದಲ್ಲೇ ಇದೆ, ಅರವತ್ತು ಪರ್ಸೆಂಟ್ ಮೇಲಿದ್ರೆ ಕೊಡ್ಬೋದು ಅಂತ. ಅವ್ರು ತೊಂಬತ್ತೈದು ಪರ್ಸೆಂಟ್ ಜನ ಇದ್ದಾರೆ ಕಣಯ್ಯ, ಹೆಂಗ್ ಯೋಚನೆ ಮಾಡ್ತಿದ್ಯಾ? ಅವ್ರಿಗೆ ಅವ್ರಿಗೆ ಕೊಟ್ರೆ ನಾವು ಕೇಳ್ತೀವಿ ಅಂತ. ಇನ್ನೊಬ್ರು ಒಂದು ಕಾಮೆಂಟ್ ಮಾಡಿದ್ರು, ಆರ್ಟಿಕಲ್ ತ್ರೀ ಸೆವೆಂಟಿ ಇದ್ದಾಗ ಇವರು ಸುಮ್ಮನೆ ಇದ್ರು, ಅವರು ಸ್ವಲ್ಪ ಕೆಟ್ಟದಾಗೆ ಮಾಡಿದ್ರು, ಇವಾಗ ಕೇಳ್ತಿದ್ದಾರೆ ಅಂತ ಹೇಳಿದಾನೆ. ಏನ್ ಗೊತ್ತಾ, ಆರ್ಟಿಕಲ್ ತ್ರೀ ಸೆವೆಂಟಿ ಇದ್ದಾಗ ಅವರ ಜಾಗಕ್ಕೆ ರಕ್ಷಣೆ ಇತ್ತು. ಹೆಂಗೆ ಅಂದ್ರೆ ಅಲ್ಲಿ ಯಾರು ಲ್ಯಾಂಡ್ ತಗೊಳಂಗಿರ್ಲಿಲ್ಲ, ಅಲ್ಲಿ ಯಾರು ಕೂಡ ಏನೂ ಮಾಡಂಗಿರ್ಲಿಲ್ಲ. ಒಂದ್ ರೀತಿ ಅವ್ರ ಲ್ಯಾಂಡ್ಗೆ ಆ ಆಕ್ಟ್ನ ರಕ್ಷಣೆ ಕೊಡ್ತಿತ್ತು. ಅವಾಗ ಸಿಕ್ಸ್ ಶೆಡ್ಯೂಲ್ ಕೇಳುವಂತ ಅವಶ್ಯಕತೆ ಅವ್ರಿಗೆ ಇರ್ಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ್ಮೇಲೆನೆ ಅವ್ರ ಜಾಗ ಅಪಾಯಕ್ಕೆ ಬಂದಿರೋ, ಅಲ್ಲಿ ಸಮಸ್ಯೆಗಳಾಗಿರೋದು. ಹಾಗಾಗಿ ಅದನ್ನ ಕೇಳ್ತಿದ್ದಾರೆ, ಕೊಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಇನ್ನೊಂದು, ಪಾಕಿಸ್ತಾನ ಮತ್ತೆ ಬಾಂಗ್ಲಾಕ್ಕೆ ಭೇಟಿ ನೀಡಿದ್ದು. ಅವರು ಹವಾಮಾನ ಬದಲಾವಣೆ ಕುರಿತು ಹಲವಾರು ದೇಶಗಳಿಗೆ ಹೋಗ್ತಿರ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಿರ್ತಾರೆ. ಈ ಪಾಕಿಸ್ತಾನಕ್ಕೆ ಹೋಗಿದ್ದು ಕೂಡ ಅದೇ ರೀಸನ್ಗೆ, ಹವಾಮಾನ ಬದಲಾವಣೆ ಕುರಿತು ಮಾ ಚರ್ಚೆ ಮಾಡಕ್ಕೆ. ಅದನ್ನ ಗೋರ್ಮೆಂಟ್ ಕಡೆಯಿಂದ ಪರ್ಮಿಷನ್ ತಗೊಂಡೇ ಹೋಗಿದ್ದು. ಅಲ್ಲಿ ಹೋಗ್ಬಿಟ್ಟು ನಿಮ್ ಮೋದಿ ಬಗ್ಗೆ ಏನ್ ಮಾತಾಡಿದಾರೆ ಅಂತ ಸ್ವಲ್ಪ ಕೇಳಿಸ್ಕೊಳ್ಳಿ.
Many world leaders are now denying climate change even. I'm happy that Prime Minister Modi has not only taken many initiatives but also launched a special mission called Mission.
ಇನ್ನೊಂದು ಕೊನೆಯದಾಗಿ, ಇನ್ನು ಈ ವ್ಯಕ್ತಿ, ಇವರು ಹಿಂದಿ ಕಂಟೆಂಟ್ ಕ್ರಿಯೇಟರ್ ಅನ್ಸುತ್ತೆ. ಇವ್ರ ವಿಡಿಯೋ ತುಂಬಾ ಜನ ಕಳಿಸ್ಬಿಟ್ಟು ನಂಗೆ ಕೇಳಿದ್ದಾರೆ, ನೋಡು ನೋಡು ನಿಮ್ Sonam wanchuk ಹೆಂಗೆ ಅಂತ.
ಅವ್ರನ್ನ ಹಾಕೊಂಡು ಎಷ್ಟೋ ಜನ ಏನೇನೋ ಕಾಮೆಂಟ್ ಮಾಡಿದ್ರು. ಬಟ್ ರಿಯಾಲಿಟಿ ಹೇಳ್ಬೇಕಂದ್ರೆ ಇವ್ನ್ ಪಕ್ಕಾ ಪೇಡ್ ಗಿರಾಕಿನೇ. ಏನಕ್ಕೆ ಹಿಂಗೆ ಹೇಳ್ತಿದ್ದೀನಿ ಅಂದ್ರೆ, ಅವ್ನು ಪ್ರೂಫ್ ಅಂತ ತೋರಿಸ್ತಿರೋದು ಯಾವ ವೆಬ್ಸೈಟಲ್ಲಿ ಬಂದಿದೆ, ಯಾವ ನ್ಯೂಸ್ ಪೇಪರ್ ಹಾಕಿದ್ದಾರೆ, ಅದು ಏನೇನು ಹಾಕಿಲ್ಲ. ಅಂದ್ರೆ ಆಕ್ಚುಲಿ ಯಾವ್ದಾದ್ರು ಬಂದಿದ್ರೆ ತಾನೆ ಅದನ್ನ ತೋರ್ಸಕ್ಕೆ. ಸುಮ್ಮನೆ ಒಂದು ಪ್ರೂಫ್ ಅಂತ ತಂದ್ಬಿಟ್ಟು ಅದು ಏನೋ ಇದೆ ಅದನ್ನ ತಗೊಂಡ್ಬಿಟ್ಟು Sonam wanchuk ಹಿಂಗೆ ಹಿಂಗೆ ಅಂತ ಹೇಳ್ತವನೆ ಅಷ್ಟೇ. ಇವ್ರ ಪ್ರಕಾರ Sonam wanchuk ಅವರು ಸ್ಕೂಲ್ನ ತೆಗೆದ್ಮೇಲೆ ಅಲ್ಲಿ ದೊಡ್ಡರು ಜಾಸ್ತಿ ಆಗಿದ್ದಾರೆ ಹೊರತು ಅವರ ಅಲ್ಲಿನ ವಿದ್ಯಾರ್ಥಿಗಳ ಭವಿಷ್ಯ ಹಾಳು ಮಾಡಿದ್ದಾರೆ ಅಂತ ಈ ವ್ಯಕ್ತಿ ಹೇಳಿದ್ದಾನೆ. ಆದ್ರೆ ರಿಯಾಲಿಟಿ ಏನಪ್ಪಾ ಅಂದ್ರೆ, Sonam wanchuk ಸ್ಕೂಲ್ ತೆಗಿಯಕ್ಕಿಂತ ಮುಂಚೆ ಅಲ್ಲಿ ಶೇಕಡ ತೊಂಬ ಇವಾಗ ಇವರು ಸ್ಕೂಲ್ನ ತೆಗೆದ್ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಫೇಲ್ಗೆ ಇಳಿದಿದೆ. ಅಂದ್ರೆ ಇವರಲ್ಲಿ ರೆವಲ್ಯೂಷನ್ ಮಾಡಿದಾರ ಇಲ್ಲ ಬೇರೆ ಏನಾದ್ರು ಮಾಡಿದಾರ? ಅವ್ನ ಹೆಂಗ್ ಯೋಚನೆ ಮಾಡ್ಕೊಂಡು ಹಾಕಿದ್ದಾರೆ, ಅದನ್ನ ಜನ ಯಾವ ರೀತಿ ನಂಬ್ತಿದ್ದಾರೆ? ಥೂ, ಇದನ್ನಂತೂ ನೋಡಿದ್ರೆ ನಿಜವಾಗ್ಲೂ ಅಸಹ್ಯ ಅನ್ಸುತ್ತೆ. ಇವ್ರು ಎಷ್ಟಪ್ಪ ಪಿ ಆರ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ ಅಂದ್ರೆ, ಆ ವ್ಯಕ್ತಿನ ಕೆಟ್ಟವನು ಅಂತ ಪ್ರೂವ್ ಮಾಡಕ್ಕೆ ಯಾವ ಯಾವ ರೀತಿ ಬೇಕು ಎಲ್ಲಾ ರೀತಿ ಮಾಡ್ತಿದ್ದಾರೆ. ಅಂಡ್ ಮತ್ತೆ ಇವಾಗ ರೀಸೆಂಟ್ ಆಗಿ ಎಲ್ಲ ಆದ್ಮೇಲೆ ಅವನ ಉಗ್ರವಾದಿ ಅಂತ ಪ್ರೂವ್ ಮಾಡಾದ್ಮೇಲೆ ಎಲ್ಲಾ ಮಾಡಾದ್ಮೇಲೆ ಇವಾಗ ಮೊನ್ನೆ ಮೊನ್ನೆ ತನಿಖೆಗೆ ಅಂತ ಕೊಟ್ಟಿದೀವಿ, ಅಲ್ಲಿ ನ್ಯಾಯಾಲಯ ತನಿಖೆ ಆಗುತ್ತೆ, ಎಲ್ಲ ವಿಷಯನ ಹೊರಗೆ ತೆಗಿತೀವಿ ಅಂತ ಹೇಳಿದ್ದಾರೆ. ಎಲ್ಲವನ್ನ ಮಾಡಾದ್ಮೇಲೆ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಮೇಲೆ ಇವಾಗ ಹೇಳ್ತಾರೆ ತನಿಖೆ ಮಾಡಿಸ್ತೀವಿ ಅಂತ. Sonam ವಾಂಗ್ಚುಕ್ನ ಅರೆಸ್ಟ್ ಮಾಡಕ್ಕೆ ಗೋರ್ಮೆಂಟ್ ಅವರು ಕೆಲವೊಂದು ಕಾರಣಗಳು ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಮಾಡಿದ್ರೆ ತುಂಬಾ ಲೆಂತ್ ಆಗುತ್ತೆ. ನೀವು ಬೇಕು ವಿಡಿಯೋ ಮಾಡಿ ಅಂದ್ರೆ ಅದಕ್ಕೂ ಒಂದು ವಿಡಿಯೋ ಮಾಡ್ಬೇಕಾದ್ರೆ ಹಾಕ್ತೀನಿ. ಫಸ್ಟೇ ನಾನು ಡೆಡ್ಲೈನ್ ಹಾಕಿದಂಗೆ ಈ ವಿಡಿಯೋ ಕೇವಲ ದೇಶಭಕ್ತರಿಗೆ ಮಾತ್ರ, ಪಕ್ಷ ಪ್ರೇಮಿಗಳಿಗೆ ಅಲ್ಲ, ಇದು ದೇಶ ಪ್ರೇಮಿಗಳಿಗೆ. ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ.